ಪಶ್ಚಿಮದ ರಾಜ ಶನಿ ಗೊತ್ತಿರಬೇಕಲ್ವ ನಿಮಗೆ? ಪಶ್ಚಿಮ ಶನಿ ಮಹಾರಾಜರು ಯಾರು? ನ್ಯಾಯವಂತ ದೇವರು. ಅಲ್ಲಿ ನ್ಯಾಯ ಧರ್ಮ ಅದು. ಆದರೆ ಈ ಪ್ಲಾಟ್ನ ಯಾವುದೇ ಕಾರಣಕ್ಕೂ ಗೋರ್ಮೆಂಟ್ ಜಾಬ್ ಮಾಡೋರು, ಅಂದರೆ ಸರ್ಕಾರಿ ಕೆಲಸ ಮಾಡೋರಿಗೆ ತಗೋಬಾರ್ದು ಈ ಪ್ಲಾಟ್. ಮತ್ತು ಎಂಥವ್ರು ತೊಗೋಬೇಕು ಈ ಪ್ಲಾಟ್ನ? ಸರ್ಕಾರಿ ಕೆಲಸದವ್ರಿಗೆ ಈ ಪ್ಲಾಟ್ನ ತೊಗೋಬಾರ್ದು ಅಂದರೆ ಪ್ಲಾಟ್ ಯಾರು ತೊಗೋಬೋದು? ಈ ಪ್ಲಾಟು ಕೇವಲ ಕೇವಲ ಉದ್ಯೋಗ ಮಾಡೋರಿಗೆ. ಅದು ಉದ್ಯೋಗ ಅಂದರೆ ಹೆಂಗೆ ಉದ್ಯೋಗ? ಸರ್ಕಾರಕ್ಕೆ ಸಂಬಂಧಪಟ್ಟ ಯಾವುದೇ ಉದ್ಯೋಗವೂ ಇರಬಾರದು. ಅಂದರೆ ಗೌರ್ಮೆಂಟ್ನಿಂದ ಏನೋ ಅಲ್ಲಿ ಗೌರ್ಮೆಂಟ್ ಇದು ಹತ್ತಿರದಲ್ಲಿ ಕೆಲಸ ಮಾಡೋರು, ಅಥವಾ ಹಿಂಗೆ APMCಯಲ್ಲಿ ಒಟ್ಟು ಗೌರ್ಮೆಂಟ್ ಅಂಡರ್ನಲ್ಲಿ ಕೆಲಸ ಮಾಡೋರು ಯಾವುದೇ ಕಾರಣಕ್ಕೂ ಈ ಪ್ಲಾಟ್ನ ತೊಗೋಬಾರ್ದು. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ಪ್ಲಾಟ್ ಒಟ್ಟೆ ತೊಗೋಬಾರ್ದು. ಇವರು ಕೇವಲ ಸರ್ಕಾರನಿಂದ ದೂರ ಇರೋ ಕೆಲಸ. ಅಂದರೆ ನೀವು ಅಂಗಡಿ ಹಾಕ್ಕೊಳ್ಳಿ ಮಾರ್ಕೆಟ್ನಲ್ಲಿ, ಅಂದರೆ ಮಾರ್ಕೆಟ್ ಅಂದರೆ ಸರ್ಕಾರಕ್ಕೆ ಸಂಬಂಧಪಟ್ಟಿರಬಾರ್ದು ಆ ಕಡೆ. ಯಾವುದಾದ್ರೂ ಮಾಲ್ನಲ್ಲಿ ಅಂಗಡಿ ಹಾಕ್ಕೊಳ್ಳಿ, ಇಲ್ಲ ಯಾವುದೇ ಕೆಲಸ ಮಾಡಿ, ಬಟ್ ಸ್ವಂತ ಉದ್ಯೋಗ ಇರೋರು ಮಾತ್ರ, ಅದು ಸರ್ಕಾರಕ್ಕೆ ಸಂಬಂಧಪಟ್ಟಿರಬಾರ್ದು. ಅವರು ಮಾತ್ರ ಈ ಅಂಗಡಿ ಹಾಕಿದರೆ, ಈ ಮನೆಯಲ್ಲಿ ಈ ಮನೆ ತೊಗೊಂಡ್ರೆ ಅವರಿಗೆ ತುಂಬ ತುಂಬ ದುಡ್ಡು ಬರುತ್ತೆ, ನ್ಯಾಯವಾಗಿ ದುಡ್ಡು ಬರುತ್ತೆ. ನೀವು ಇವತ್ತು ಬೆಳಗ್ಗೆ ನೀವು ಅಂದ್ಕೊಂಡು ಹೋಗಿರ್ತೀರ ಮನೆಯಿಂದ ಅಂಗಡಿಯಲ್ಲಿ 10 ರೂಪಾಯಿ, ಒಂದು 10,000 ವ್ಯಾಪಾರ ಆಗಲಿ ಅಂತ ಅಲ್ವಾ? ಅಲ್ಲಿ 20,000 ರೂಪಾಯಿ ವ್ಯಾಪಾರ ಆಗುತ್ತೆ. ಇದು 100% ನಿಜ. ಯಾಕಂದರೆ ಈ ಪ್ಲಾಟ್ನಲ್ಲಿ ಶನಿ ಮಹಾರಾಜರು ಇರ್ತಾರೆ. ಆಮೇಲೆ ಈ ಪ್ಲಾಟ್ನಿಂದ ಆಗೋ ಎಫೆಕ್ಟು 100% ಸರ್ಕಾರಿ ಉದ್ಯೋಗದಲ್ಲಿ ಇಲ್ಲದೆ ನೀವು ಸ್ವಂತ ಉದ್ಯೋಗ ಮಾಡೋರಿಗೆ ಈ ಕೆಲಸ 100% ಮಾಡುತ್ತೆ. ಯಾಕೆ ಇಲ್ಲಿ ಸರ್ಕಾರದವ್ರು ತೊಗೋಬಾರ್ದು ಅಂದರೆ, ಸರ್ಕಾರದಲ್ಲಿ ಬರೋ ಪಗಾರ ಎಷ್ಟಿರುತ್ತೆ? ಒಂದು 10,000 ಅಂತ ತಿಳ್ಕೊಳ್ಳಿ ಗೌರ್ಮೆಂಟ್ ನೌಕರಸ್ಥರು. ಬಟ್ ನಮ್ಮ ಇದು ಇಂಡಿಯಾ ಅಲ್ವಾ, ಸ್ವಲ್ಪ ಸಂಬಳನೋ ಗಿಂಬಳನೋ ಸ್ವಲ್ಪ ಗಿಂಬಳ ತೊಗೊಂಡೇ ಬಿಟ್ಟಿರ್ತೀವಿ ಅಲ್ವಾ. ಭಾಳ ಇಲ್ಲ ಅಂದರೂ ಒಂದು 10 ರೂಪಾಯಿ ತೊಗೊಂಡಿರ್ತೀವಿ ನಾವು. ನೀವು ಒಂದು 10,000ಕ್ಕೆ ಒಂದು 10 ರೂಪಾಯಿ ಅಂತ ಅಂದ್ಕೊಳ್ಳಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಇದನ್ನು ಅಂತ ಹೇಳಿ. ಈ ಪ್ಲಾಟ್ನವರು ಏನಾದರೂ 10 ರೂಪಾಯಿ ತಿಂದರೆ ಆ 10 ರೂಪಾಯಿಗೆ 10,000 ರೂಪಾಯಿ ಕಳೆದೇ ಬಿಡಲ್ಲ ಈ ಶನಿ ಮಹಾರಾಜರು. ಇದನ್ನು ಸತಸಿದ್ಧ. ಯಾಕಂದರೆ ನಿಮಗೆ ಏನೋ ಅನಾರೋಗ್ಯ ತೊಗೊಂಡು ಬರ್ತಾನೆ, ಅಕಸ್ಮಾತ್ ಆಕ್ಸಿಡೆಂಟ್ ಮಾಡಿಸ್ತಾನೆ, ಅಕಸ್ಮಾತ್ ನಿಮಗೆ ಏನೋ ಒಂದು ಕಾರಬಾರು ಮಾಡಿಬಿಟ್ಟಿರ್ತಾನೆ ಶನಿ ಮಹಾರಾಜರು. ಯಾಕೆ ಮಾಡ್ತಾನೆ ಅಂದರೆ ನ್ಯಾಯಮೂರ್ತಿ, ಅವನಿಗೆ ಗೊತ್ತಿರುತ್ತೆ, ನಿನಗೆ ಸಂಬಳ ಕೊಡ್ತೀನಲ್ಲ ಗಿಂಬಳ ಇದಕ್ಕೆ. ಇಡೀ ಜಗತ್ತಿನ ನ್ಯಾಯಗಳು ಇರೋ ಮಹಾಸ್ವಾಮಿ ಇರೋ ಜಾಗ ಇದು. ಇದನ್ನು ನೀವು ಬೇಕಾದರೆ ಪಶ್ಚಿಮದಲ್ಲಿ ನೀವು ಸ್ವಂತ ಉದ್ಯೋಗ ಮಾಡಿ, ಆಯಿತು, ನೀನು ಕಷ್ಟಪಡ್ತೀಪ್ಪ, ಇನ್ನೂ ಒಂದು 10,000 ಹೆಚ್ಚಿಗೆ ತಗೋ. ಇಲ್ಲಿ ದುಡ್ಡು ಅಮೌಂಟ್ ತಿಂಗಳ 10,000 ಬರ್ತಿರುತ್ತೆ ಗೌರ್ಮೆಂಟ್ ನೌಕರಸ್ಥರಿಗೆ ಅಲ್ವಾ. ಅಲ್ಲಿ ನೀವು ಹೆಚ್ಚು ಏನು ಮಾಡೋಕ್ಕಾಗಲ್ಲ, ನೀನು ಎಷ್ಟು ದುಡಿತೆ ಅಷ್ಟು ದುಡ್ಡನ್ನ ಒಯ್ಯಿ ಅಂತ ಹೇಳ್ತಾನೆ. ಅದೇ ಇವನು ಬೇರೆ ಕೆಲಸ ಮಾಡೋವನಿಗೆ ನೀನು ಹಗಲೇನೋ ರಾತ್ರಿ ದುಡಿತೀಯ, ಅದಕ್ಕೆ ನಿನಗೆ ಹೆಚ್ಚಿಗೆ ಕೊಡ್ತೀನಿ ಅಂತಾನೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಈ ಸೈಟ್ ಮಾತ್ರ ಸರ್ಕಾರಿ ಗೌರ್ಮೆಂಟ್ನವರು ತಗೊಳ್ಳೇಬಾರ್ದು, ಶತಸಿದ್ಧ ಇದು. ನೀವು ಬೇಕಾದರೆ ಟ್ರೈ ಮಾಡಿ. ಈ ಸೈಟ್ನಲ್ಲಿ ನೀವು ಇದ್ದರೆ ಖಂಡಿತ ನೀವು ಮೇಲ್ಮೇಲೆ ಹಾಸ್ಪಿಟಲ್ಗೆ ಹಾಕ್ತಿರ್ತೀರ, ಮೇಲ್ಮೇಲೆ ನಿಮಗೆ ಗೊತ್ತಿರಲ್ಲ. ದುಡ್ಡು ಬರ್ತಪ್ಪ ಪಗಾರ ಅಂದರೆ ಪಗಾರೇ ಇರಲ್ಲ ನಿಮ್ಮ ಹತ್ರ. ಒಂದು 1ನೇ ತಾರೀಕಿಗೆ ಬಂದರೆ 15ನೇ ತಾರೀಕಿನ ನಂತರ ನಿಮ್ಮ ಹತ್ರ ಕೈಯಲ್ಲಿ 1 ರೂಪಾಯಿ ಇರಲ್ಲ ಕೈಪಲ್ಯ ತರಕ್ಕೆ. ಈ ಥರ ಈ ಸೈಟ್ನಲ್ಲಿ ನಿಮಗೆ ತೊಂದರೆಗಳು ತೋರಿಸೇ ತೋರಿಸುತ್ತೆ. ನೆಕ್ಸ್ಟು ಇವೇ ನಾಲ್ಕಿನಲ್ಲಿ ನಿಮಗೆ ಸೈಟ್ ಸಿಕ್ಕರೆ ಮೊದಲು ತೊಗೊಳ್ಳಿ, ಯಾವುದೂ ಪ್ರಾಬ್ಲಮ್ಸ್ ಇಲ್ಲ. ಆನಂತರ ಇವೆರಡು ಸೈಟು ನಾನು ಹೇಳಿದೆ ನಿಮಗೆ, ಯಮನ ಸೈಟು ಅಂತ, ಯಮ ಮಹಾರಾಜರು ಇರೋ ಸೈಟು. ಈ ಸೈಟ್ನ ಜಾಸ್ತಿ ಜಾಸ್ತಿ ಅವಾಯ್ಡ್ ಮಾಡಿ ಇವೆರಡು ಸೈಟು. ಯಾಕಂದರೆ ಈ ಸೈಟ್ನ ನೀವು ತೊಗೊಂಡ್ರೆ ಏನು ತೊಂದರೆ ಆಗುತ್ತೆ ಅನ್ನೋದು ನಾನು ನಿಮ್ಗೆ ಹೇಳಿದ್ದೀನಿ. ಯಮನ್ ಸೈಟ್ ಅಂದರೆ ಅನಾರೋಗ್ಯ, ಆಮೇಲೆ ಆಗಬಾರ್ದೆಲ್ಲ ತೊಂದರೆಗಳಾಗ್ತಿರ್ತವೆ, ಎಲ್ಲ ಎಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಿರ್ತವೆ. ಈ ಸೈಟ್ ನಿಂತರ ನಿಮಗೆ ಏನು ಮಾಡಬಾರ್ದು ಏನು ಮಾಡಬೇಕು ಅನ್ನೋದು ಅರ್ಥ ಆಗಲ್ಲ. ಒಂದೊಂದಲ್ಲ, ಮೂರು ಮೂರು ಜನ ಸಾಯ್ತಾರೆ ಈ ಸೈಟ್ನಲ್ಲಿ. ಒಂದು 32 ಇಯರ್ಸ್ ಅಲ್ವಾ ಶನಿ ಮಹಾರಾಜರದ್ದು ಅಲ್ವಾ, 36 ವರ್ಷ ಒಂದು ರೌಂಡ್ಸ್ ಮಾಡುವಾಗ ಒಂದು ಟೈಮ್ನಲ್ಲಿ ಶನಿ ಮಹಾರಾಜರು ಹಿಂಗೆ ರೌಂಡ್ಸ್ ಹಾಕುವಾಗ ಒಂದೇ ಸೈಟ್ನಲ್ಲಿ ಒಂದು 2-3 ಮಂತ್ನಲ್ಲಿ ಒಂದು 3-4 ಜನ ತೀರ್ಕೊಂಡು ಬಿಡ್ತಾರೆ. ಬೆಸತ್ತು ಬಿಡ್ತೀರಾ ನೀವು ಆ ಸೈಟ್ನಲ್ಲಿ. ಮತ್ತೆ ಒಂದು 7 ಇಯರ್ಸು 12 ಇಯರ್ಸು ಅಲ್ಲಿ ಪೂಜೆ ಆಗೋದು ಓಕೆ, ಬಟ್ ಅವರಿಗೆ ಸಮಾಧಾನ ಇರಲ್ಲ ಆ ಸೈಟ್ನಲ್ಲಿ. ಯಮ ಇದ್ದೇ ಇರ್ತಾನಲ್ವ, ಅದು ಒಂದು ಹೆದರಿಕೆ ಇರುತ್ತೆ ಅವ್ರಿಗೆ, ಯಾವತ್ತು ಏನಾಗುತ್ತೋ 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 ಅನ್ನೋದು ಭಯ ಇದ್ದೇ ಇರುತ್ತೆ ಈ ಸೈಟ್ಗಳಲ್ಲಿ. ಇವೆರಡು ಸೈಟ್ನ ತೊಗೋಬೇಡಿ. ಮತ್ತು ಈ ಸೈಟ್ is A good, ಇದು ತುಂಬ ಒಳ್ಳೆ ಸೈಟು ಇದು, ಈ ಸೈಟು. ಯಾಕೆ ಹೇಳಿ, ಮನು ಇರ್ತಾನೆ ಅಲ್ಲಿ ಅಲ್ವಾ, ಮನು ಇರ್ತಾನೆ, ತುಂಬ ಚಲೋ ಆಗುತ್ತೆ ಮನು ಇರೋ ಕಾರಣಕ್ಕೆ. ಈ ಸೈಟ್ನಲ್ಲಿ ಶುಕ್ಲಾಚಾರ್ಯರು ಇರ್ತಾರೆ. ಶುಕ್ಲಾಚಾರ್ಯರು ಯಾರು? ಯಾರಲ್ವಾ ಶುಕ್ಲಾಚಾರ್ಯ? ಶುಕ್ಲಾಚಾರ್ಯರು ಶುಕ್ರನು ಅಸುರಗಳ ಗುರು. ಸಾಕಷ್ಟು ಕೊಡ್ತಾನೆ ಅವನು ಒನ್ ಟೈಮ್ನಲ್ಲಿ, ನಿನ್ಗೆ ಏನು ಬೇಕೆಲ್ಲ ಕೊಡ್ತಾನೆ ಈ 4 ಸೈಟ್ನಲ್ಲಿ. ಆದರೆ ನೆಕ್ಸ್ಟ್ ಏನು ಮಾಡ್ತಾನೆ ಅವನು? ಹಾಂ, ನೀನು ಯಾವತ್ತು ಪೂಜೆನ ನಿಲ್ಲಿಸ್ತೀಯಾ, ನೀನು ಯಾವತ್ತು ದೈವಿ ಕಾರ್ಯಗಳನ್ನ ನಿಲ್ಲಿಸ್ತೀಯಾ, ಅಥವಾ ನಿನಗೆ ದೇವಿ ಅನುಗ್ರಹ ಎಲ್ಲಿವರೆಗೂ ಇರುತ್ತೆ ಈ ಸೈಟ್ಗಳು ಚೆನ್ನಾಗಿರ್ತವೆ. ದೇವಿ ಅನುಗ್ರಹ ಮುಗಿದ ತಕ್ಷಣ ಈ ಸೈಟ್ ಹೇಳ್ದನೇ ಕೇಳ್ದೇ ಮಾರ್ಕೊಂಡು ಹೋಗ್ತದೆ. ಎಷ್ಟು ನುಕ್ಸಾನು ಮಾಡ್ತಾವಂದರೆ ನಿಮಗೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅದು ಹೇಗೆ ಬೇಕಾದರೆ ಗ್ರಂಥಗಳಲ್ಲಿ ನೋಡಿ, ಅಸುರಗಳು ತುಂಬ ತಲೆ ಕೆಟ್ಟು ಏರಿದಾಗ ಇದು ಗರ್ವನೂ ಅದೇ ಥರ ಬರುತ್ತೆ ಈ ಸೈಟ್ನಲ್ಲಿ. ನಿಮಗೆ ಮೀರಕ್ಕಾಗಲ್ದಷ್ಟು ಗರ್ವ ಬಂದುಬಿಡುತ್ತೆ ಈ ಸೈಟ್ನಲ್ಲಿ. ಆವಾಗ ಏನು ಮಾಡುತ್ತೆ ಆ ಗರ್ವ ಬಂದಾಗ ಏನು ಮಾಡುತ್ತೆ, ತ್ರಿಮೂರ್ತಿಗಳಾಗಲಿ, ದೇವಿ ಆದಿಮಾಯಿ ಆಗಲಿ ಎಲ್ಲ ಅವತಾರ ತೊಗೊಂಡು ನಿಮ್ಮನ್ನು ಸರ್ವನಾಶ ಮಾಡ್ತಿರ್ತಾನೆ.
ಯಾವ ಅಸುರ ಬದುಕಿದಾನೆ ಅಂತ ಕೆಲವೊಬ್ಬರು ಪುಣ್ಯಾತ್ಮರು ಏನಾದರೆ ಅವ್ರಿಗೆಲ್ಲರಿಗೂ ಹೆಸರಾಗುತ್ತೆ, ಕೀರ್ತಿ ಆಗುತ್ತೆ, ಇದು ಬರುತ್ತೆ. ಬಟ್ ನನಗೆ ಅನ್ಸಿದ ಮಟ್ಟಿಗೆ ಆ ಥರ ಈಗಿನದಾಗಲ್ಲಿ ಜಾಸ್ತಿ ಇದು ಮಾಡಲ್ಲ. ಈ ಸೈಟ್ನ ಯಾವತ್ತೂ ತೊಗೊಳಕ್ಕೆ ಹೋಗ್ಬೇಡಿ. ಇವು 4 ಸೈಟ್ನ ನೀವು ಇವನ ಸೈಟ್ಗಳನ್ನ ತೊಗೋಬೋದು, ಈ ಯಮ ಇರೋ ಸೈಟ್ಗಳನ್ನ ತೊಗೋಬೇಡಿ, ಇವೆಲ್ಲ ಸೈಟ್ಗಳು ತೊಗೊಳ್ಳಿ. ಆನಂತರ ಇವೆಲ್ಲ ನೆಕ್ಸ್ಟ್ ಬರೋ ಎಲ್ಲ ಸೈಟ್ಗಳನ್ನ ನೀವು ತೊಗೋಬಹುದು. ತೊಗೊಂಡ್ರು ಕೂಡ ನಾನು ನಿಮಗೆ ಮನೇನ ಹೇಗೆ ಕಟ್ಟಿಸ್ಬೇಕು ಅಂತ ಹೇಳ್ತೀನಿ. ಇವೆರಡು ಸೈಟ್ನ ಮರೆಯದೆ ತೊಗೊಳಕ್ಕೆ ಹೋಗಬೇಡಿ ದಯವಿಟ್ಟು. ನೀವು ಈ ತೊಗೊಳ್ಳುವಾಗ ತುಂಬ ರಿಚ್ ಇರ್ತೀರ, ಬಟ್ ಈ ಸೈಟ್ಗಳನ್ನ ತೊಗೊಂಡಾಗ ತಕ್ಷಣ ನೀವು ಇಳಿಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನೆಲಕ್ಕೆ ಬಂದು ಬಿಡ್ತೀರ ಅಲ್ವಾ? ಆ ನಂತರ ಈ ರೋಡ್ ಬಂದರೆ ಅವಾಗ ಏನಾಗುತ್ತೆ, ಈ ರೋಡ್ ಬಂತು ಅಂತ ತಿಳ್ಕೊಳ್ಳಿ. ಇಲ್ಲಿ ಕಮರ್ಷಿಯಲ್ ಅಂಗಡಿಗಳನ್ನ ಮಾಡ್ತಾರೆ ಇಲ್ಲಿ ಎದುರುಗಡೆ ಅಲ್ವಾ? ಅವಾಗ ಈ ಸೈಟ್ಗಳು ಹಿಂದೆ ಬರ್ತಾವ ಅಂತ ಹೇಳ್ಬೋದು. ಬಟ್ ಆ ಕಮರ್ಷಿಯಲ್ ಅಂಗಡಿಗಳ ಪರಿಸ್ಥಿತಿನೂ ಇದೇ ಆಗಿರುತ್ತೆ. ಇಲ್ಲಿ ಅವನು ತುಂಬ ಟಾಪ್ ಲೆವೆಲ್ನಲ್ಲಿ ಇರ್ತಾನೆ, ಇಲ್ಲಿಯವರು ಕೂಡ ಟಾಪ್ ಲೆವೆಲ್ನಲ್ಲಿ ಇರ್ತಾರೆ. ಬಟ್ ಇವೆರಡು ಕೂಡ ಎಷ್ಟು ದುಡಿದ್ರು ಕೂಡ ದುಡ್ಡು ಉಳಿಯಲ್ಲ. ಆನಂತರ ಇಲ್ಲಿ ಇದ್ದವನು ಆ ಚೆನ್ನಾಗಿ ಆಗ್ತಾನೆ, ಅವನೇನು ಮಾಡ್ತಾನೆ, ಇಮಿಡಿಯೇಟ್ಲಿ ಬೇರೆ ಏನಂದರೆ ಒಂದು 10 ಲಕ್ಷ ಬಂತಪ್ಪ ಅಂದರೆ ಇವನೇನು ಮಾಡ್ತಾನೆ, ಈ ಅಂಗಡಿ ಬೇಡ ಇನ್ನೊಂದು ಅಂಗಡಿ ಮಾಡೋಣ ಅಂತ ಹೋಗ್ಬಿಡ್ತಾನೆ. ಆ ಅಂಗಡಿ ಇನ್ನೊಂದು ಅಂಗಡಿ ಮಾಡಿದ ತಕ್ಷಣ ಈ ಅಂಗಡಿ ಕೂಡ ಕ್ಲೋಸ್ ಆಗಿಬಿಡುತ್ತೆ. ಈ ಥರ ಪ್ರತಿಯೊಂದು ಸೈಟನ್ನ ನೋಡುವಾಗ ಯಾವುದೇ ಕಾರಣಕ್ಕೂ ಇವನು ಎಷ್ಟು 1 2 3, ಆ ನಂತರ ಇದು 4 5, ಆ ನಂತರ ಇದು 6 7 8 9 10 12, ಇವು 12 ಸೈಟ್ನ ಬಿಟ್ಟು ಆನಂತರ ಈ ಮಧ್ಯ ಸೈಟು ನೋಡ್ಕೊಳ್ಳಿ. ಆ ಸೈಟ್ನಲ್ಲಿ ಮಧ್ಯ ಸೈಟ್ ಯಾವ್ದು ಬರುತ್ತೆ, ಮ್ಯಾಪ್ ಕೊಡ್ತಾರೆ ನೋಡಿ ಅವರು. ಮತ್ತು ಗಾರ್ಡನ್ ಎಲ್ಲಿ ಬರುತ್ತೆ, ಆ ನಂತರ ದೇವಸ್ಥಾನ ಎಲ್ಲಿ ಇಟ್ಟಿದ್ದೀರಾ ಅದನ್ನು ಸುಖ ಕೇಳಿ. ನೀವು ಸೈಟ್ನಲ್ಲಿ ಗಾರ್ಡನ್ ಎಲ್ಲಿ ಇಟ್ಟಿದ್ದಾರೆ ಅಂತ ಸ್ವಲ್ಪ ನೋಡ್ಕೊಳ್ಳಿ, ದೇವಸ್ಥಾನ ಎಲ್ಲಿ ಇಟ್ಟಿದ್ದೀರಾ ಅಂತ ಕೇಳಿ. ಅವೆಲ್ಲ ಕೇಳಿ ಕ್ಯಾಸ ನೀವು ಸೈಟ್ನ ಖರೀದಿ ಮಾಡಿ. ಆ ಸೈಟ್ ಖರೀದಿ ಮಾಡೋದ್ರಿಂದ ನಿಮಗೆ ಅತಿ ಉತ್ತಮವಾದ ಜೀವನ ಆಗುತ್ತೆ. ಆಮೇಲೆ ಈ ಕೆಲವೊಂದು ಸೈಟ್ಗಳಲ್ಲಿ ನೀವು ಕೊನೆವರೆಗೂ ಇರ್ತೀರ. ಅನಂತರ ಹಣೆ ಬರಕ್ಕೆ ಹೊಣೆ ಯಾರು ಅಂತ ಆ ಥರ ಜೀವನಾನ ತುಂಬ ಎತ್ತರಕ್ಕೆ ಒಯ್ಯುವಗಳು ಇವೆಲ್ಲ ಸೈಟ್ಗಳು. ಇವಿಷ್ಟು, ಇವು ಇವು ಮತ್ತು ಇದು. ಈ ಸೈಟ್ನಲ್ಲಿ ಕೂಡ ಒಂದು ವಿಶೇಷವಾಗಿದೆ. ಏನಪ್ಪ ಅಂದರೆ ಸೂರ್ಯನ ಕಿರಣಗಳಿಂದ ಬರೋ ಸೈಟ್ ಇದು, ಸೂರ್ಯಪದ. ಈ ಸೈಟ್ನಲ್ಲಿ ನಿಮಗೆ ಸಾಕಷ್ಟು ಇನ್ಕಮ್ ಇರುತ್ತೆ, ಅಂದರೆ ಹೆಸರಿರುತ್ತೆ, ತುಂಬ ಅಂದರೆ ತುಂಬ ಹೆಸರಿರುತ್ತೆ. ಆದರೆ ಈ ಸೈಟ್ನಲ್ಲಿ ಹೆಸರು ಇರುತ್ತಲ್ಲ, ಅಷ್ಟೇ ನೀವು ಇದನ್ನು ದುಡ್ಡಿನಲ್ಲಿ ಕನ್ವರ್ಟ್ ಮಾಡ್ಕೋಬೇಕು. ಈ ಸೈಟ್ನ ನೀವು ಮಾಡಿಕೊಂಡ್ರೆ ತುಂಬ ಅನುಕೂಲವಾಗಿರುತ್ತೆ. ಇವತ್ತಿಗಿಷ್ಟು ನಾನು ತಿಳಿಸ್ಕೊಟ್ಟಿದ್ದೀನಿ, ಇನ್ನು ನಾಳೆ ಮತ್ತೆ ಹೆಚ್ಚಿಗೆ ತಿಳಿಸ್ಕೊಡ್ತೀನಿ. ಬಟ್ ಸೈಟ್ ತೊಗೊಳೋಕ್ಕಿಂತ ಮುಂಚೆ ಇದನ್ನು ಗಮನದಲ್ಲಿಟ್ಟು ನಿನ್ನೆ ಹೇಳಿರೋದೆಲ್ಲವನ್ನು ನೆನಪಿಟ್ಕೊಂಡು ಇದು ಮಾಡಿ. ನಮಸ್ಕಾರ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಶೇರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೆಸ್ ಮಾಡಿ.
NG ಚಾನಲ್ನ ಮರದೇ ನೋಡಿ. ಬಾಯ್.
ಬಾಯ್.